ರಾಹುಲ್ ಗಾಂಧಿ ಅವರು ಸೀಸ್ ಫೈರ್ ಆದ ನಂತರ ಪಾಕಿಸ್ತಾನದ ವಿರುದ್ಧ ಒಂದೇ ಒಂದು ಶಬ್ದ ಮಾತಾಡಿರೋದು ಕೇಳಿದಿರ ನೀವು? ಅವರು ಅಟ್ಯಾಕ್ ಮಾಡೋದು ಭಾರತ ಸರ್ಕಾರ ಮತ್ತು ಭಾರತದ ವಿರುದ್ಧ. ಅವರದ್ದೇ ಪಕ್ಷದವರಾದ ಶಶಿ ತರೂರ್ ಅವರು ಮತ್ತು ಸಲ್ಮಾನ್ ಖುರ್ಷೀದ್ ಅವರು ಏನ್ ಹೇಳ್ತಾರೆ ಅಂತ ಕೇಳುವ ವ್ಯವಧಾನವೂ ಇಲ್ಲ. ಮೋದಿ ಸರ್ಕಾರ ಕೈಗೊಂಡಿರುವ ಕ್ರಮ ಸೀಸ್ ಫೈರ್ ನ ಸಮರ್ಥನೆ ಮಾಡ್ತಾರೆ ಶಶಿ ತರೂರ್ ಮತ್ತು ಸಲ್ಮಾನ್ ಖುರ್ಷೀದ್. ಪ್ರತಿಪಕ್ಷದ ನಾಯಕರಾಗಿ ಈ ರೀತಿ ಕಮೆಂಟ್ ಗಳನ್ನ ಮಾಡೋದು ದೇಶದ ಮತ್ತು ಸೇನೆಯ ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಆಗುತ್ತೆ ಅನ್ನುವ ಸಾಮಾನ್ಯ ತಿಳುವಳಿಕೆನೂ ಇಲ್ಲವಾಯ್ತಲ್ಲ. ಪಾಕಿಸ್ತಾನದ ಪೋಸ್ಟರ್ ಬಾಯ್ ಆಗಿದ್ದಾರೆ ಈಗ ರಾಹುಲ್ ಗಾಂಧಿ ಅವರು. ಇದೆಲ್ಲ ನೋಡಿಕೊಂಡು ನಿಶಿಕಾಂತ್ ದುಬೆ ಅವರು ಸುಮ್ಮನೆ ಕೂತಿರೋದಕ್ಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ. ರಾಹುಲ್ ಗಾಂಧಿ ಅವರದ್ದಷ್ಟೇ ಅಲ್ಲ, ಇಡೀ ಕಾಂಗ್ರೆಸ್ ಪಕ್ಷದ ಪೂರ್ತಿ ಕುಂಡಲಿಯನ್ನೇ ಬಿಚ್ಚಿಟ್ಟಿದ್ದಾರೆ ಸಾವಿರದ ಒಂಬೈನೂರ ತೊಂಬತ್ತೊಂದರ ಒಂದು ದಾಖಲೆಯನ್ನ ಬಿಡುಗಡೆ ಮಾಡುವ ಮೂಲಕ. ಇದು ರಾಹುಲ್ ಗಾಂಧಿ ಅವರ ಟ್ವೀಟ್ ನೋಡಿ. ಆಪರೇಷನ್ ಸಿಂಧೂರ ಮಾಡೋದಕ್ಕೂ ಮುಂಚೆ ಪಾಕಿಸ್ತಾನಕ್ಕೆ ನಮ್ಮ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ಮಾಹಿತಿ ಕೊಟ್ಟಿದ್ರಂತೆ. ಒಂದು ವಿಡಿಯೋನ ತಮಗೆಷ್ಟು ಬೇಕೋ ಅಷ್ಟನ್ನು ಕಟ್ ಮಾಡಿ ಅರ್ಧಂಬರ್ಧ ತೋರಿಸುವ ಮೂಲಕ ನರೇಟಿವ್ ಸೃಷ್ಟಿ ಮಾಡ್ತಾರೆ ದೇಶದ ವಿರುದ್ಧನೇ. ಆಪರೇಷನ್ ಸಿಂಧೂರ ಮಾಡೋದಕ್ಕೂ ಮುಂಚೆ ಪಾಕಿಸ್ತಾನಕ್ಕೆ ಮಾಹಿತಿ ಕೊಡಲಾಗಿತ್ತು, ಇದು ಕ್ರೈಮ್ ಅಂತಾರೆ ರಾಹುಲ್ ಗಾಂಧಿ. ನೀವು ಈ ಹಿಂದಿನಿಂದಲೂ ಗಮನಿಸಿರ್ಬೋದು ಯಾವ ರೀತಿ ಒಂದು ವಿಚಾರನ ಇಟ್ಕೊಂಡು ಅದನ್ನ ತಿರುವು ಮುರುವು ಮಾಡಿ ಪ್ರಸ್ತುತಪಡಿಸ್ತಾರೆ ಅಂತ. ಅದು ರಾಫೇಲ್ ವಿಚಾರ ಇರ್ಬೋದು, ಎಸ್ ಫೋರ್ ಹಂಡ್ರೆಡ್ ವಿಚಾರ ಇರ್ಬೋದು. ಹಿಂಡನ್ಬರ್ಗ್ ರಿಪೋರ್ಟ್ ನ ಇಟ್ಕೊಂಡು ಅದಾನಿ ಸಮುದಾಯನ ಹಣಿಯೋದಿಕ್ಕೆ ಪ್ರಯತ್ನ ಮಾಡಿದ್ರು. ಏನಾಯ್ತು? ಅದೇ ಹಿಂಡನ್ಬರ್ಗ್ ಬಾಗಿಲು ಮುಚ್ಕೊಂಡು ಅಮೆರಿಕದಿಂದ ಪರಾರಿ ಆಯ್ತು. ಈ ರೀತಿ ಕೈಗೆತ್ತಿಕೊಂಡ ಎಲ್ಲ ವಿಚಾರಗಳಲ್ಲೂ ರಾಹುಲ್ ಗಾಂಧಿ ಬ್ಯಾಕ್ ಫೈರ್ನೇ ಅನುಭವಿಸಿರೋದು. ರಾಹುಲ್ ಗಾಂಧಿ ಅವರು ಯಾವಾಗ ದೇಶದ ವಿದೇಶಾಂಗ ಸಚಿವರ ಮೇಲೆ ಅಟ್ಯಾಕ್ ಮಾಡಿದ್ರು, ವಿದೇಶಾಂಗ ಇಲಾಖೆ ಕ್ಲಾರಿಟಿ ಸಹ ಕೊಟ್ಟಿದೆ ಫ್ಯಾಕ್ಟ್ ಚೆಕ್ ಮಾಡುವ ಮೂಲಕ. ಪೆಹಲ್ಗಾಂವ್ ಘಟನೆ ಆದ ನಂತರ ಆಪರೇಷನ್ ಸಿಂಧೂರ ನಡೆಸೋದಕ್ಕೂ ಮುಂಚೆ ಮೋದಿಯವರು ಬಿಹಾರದ ನೆಲದಲ್ಲಿ ನಿಂತು ಏನಂತ ಹೇಳಿದ್ರು? ಟೆರರಿಸ್ಟ್ಗಳು ತಮ್ಮ ಕಲ್ಪನೆಗೂ ನಿಲುಕದ ಶಿಕ್ಷೆಯನ್ನು ಅನುಭವಿಸ್ತಾರೆ ಅಂತ. ಹಾಗಾದ್ರೆ ಇದನ್ನು ಮೋದಿ ಅವರು ಪಾಕಿಸ್ತಾನದ ಮೇಲೆ ನಾವು ಅಟ್ಯಾಕ್ ಮಾಡೇ ಮಾಡ್ತೀವಿ ಅಂತ ಮುನ್ಸೂಚನೆ ಕೊಡ್ತಾ ಇದ್ದಾರೆ ಅಂತ ಹೇಳಕ್ಕಾಗತ್ತಾ? ಯುದ್ಧ ಮಾಡೋದಕ್ಕೂ ಮುಂಚೆ ಮೋದಿ ಪಾಕಿಸ್ತಾನಕ್ಕೆ ಮಾಹಿತಿ ಕೊಡ್ತಾ ಇದ್ದಾರೆ ಅನ್ನುವ ಅರ್ಥದಲ್ಲಿ ಹೇಳೋಕ್ಕಾಗತ್ತಾ? ಕಾಂಗ್ರೆಸ್ನವರು ಮಾಡ್ತಿರೋದೇ ಇದನ್ನ. ಎಸ್ ಜೈಶಂಕರ್ ಅವರು ಮೀಡಿಯಾ ಉದ್ದೇಶಿಸಿ ಒಂದು ಸಂದರ್ಭದಲ್ಲಿ ಮಾತಾಡಿದ ಮಾತನ್ನ ಅಟ್ಯಾಕ್ ಮಾಡೋಕ್ಕೂ ಮುಂಚೆನೆ ಮಾಹಿತಿ ಕೊಟ್ಬಿಟ್ರು ಅಂತ ಕಾಂಗ್ರೆಸ್ ಅಪಪ್ರಚಾರ ಮಾಡೋದ್ರಲ್ಲಿ ತೊಡಗಿದೆ. ಈಗ ಅಟ್ಯಾಕ್ ಮಾಡಿದ ಪಾಕಿಸ್ತಾನದ ವಿರುದ್ಧ ಸೇಡನ್ನ ಭಾರತ ತೀರಿಸಿಕೊಂಡೇ ತೀರಿಸಿಕೊಳ್ಳುತ್ತೆ. ಅದನ್ನ ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲೇ ಪ್ರಧಾನಿನೇ ಹೇಳಿದ್ದಾರೆ. ಜಟ್ಟಿ ನೆಲಕ್ಕೆ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅನ್ನೋ ರೀತಿ ಸುಳ್ಳನ್ನೇ ಸಾವಿರ ಬಾರಿ ಹೇಳಿ ಸತ್ಯ ಅಂತ ಸಾಬೀತು ಮಾಡೋದಕ್ಕೆ ಹೊರಟಿದೆ ಕಾಂಗ್ರೆಸ್ ಪಕ್ಷ. ಆದ್ರೆ ನಿಶಿಕಾಂತ್ ದುಬೆ ಸುಮ್ನಿರ್ಬೇಕಾ? ತಮ್ಮ ಟ್ವಿಟರ್ ಹ್ಯಾಂಡಲ್ ನಲ್ಲಿ ದೊಡ್ಡ ಟ್ವೀಟ್ ಮಾಡಿದ್ರು. ಅದರಲ್ಲಿ ಅವರು ಒದಗಿಸಿದ ದಾಖಲೆಗಳನ್ನ ನೋಡಿದ್ರೆ ನೀವು ದಂಗಾಗಿ ಹೋಗ್ತೀರಾ. ಇದು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಆದ ಒಪ್ಪಂದದ ದಾಖಲೆ. ಈಗೇನ್ ಕಾಂಗ್ರೆಸ್ನವರು ಇ ಎಂ ಎ ಜೈಶಂಕರ್ ಅವರು ಪೂರ್ವ ನಿಯೋಜಿತ ಮಾಹಿತಿಯನ್ನ ಕೊಟ್ಬಿಟ್ಟು ಭಯೋತ್ಪಾದಕರು ಎಸ್ಕೇಪ್ ಆಗೋದಕ್ಕೆ ಸಹಕಾರ ಮಾಡಿದ್ದಾರೆ, ನಮ್ಮ ಎಷ್ಟು ಫೈಟರ್ ಜೆಟ್ಗಳು ಬಿದ್ದಿವೆ ಹೇಳಿ ಅಂತ ಲೆಕ್ಕ ಕೇಳ್ತಾ ಇದೆಯಲ್ಲ ಕಾಂಗ್ರೆಸ್ ಪಕ್ಷ, ಇದೇ ಕಾಂಗ್ರೆಸ್ ಪಕ್ಷ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಇವರದ್ದೇ ಸಮರ್ಥನೆಯ ಸರ್ಕಾರ ಇತ್ತು. ಆಗ ಒಂದು ಒಪ್ಪಂದಕ್ಕೆ ಸಹಿ ಹಾಕಿದ್ರು. ಭಾರತ ಮತ್ತು ಪಾಕಿಸ್ತಾನ ಪರಸ್ಪರರ ಮೇಲೆ ದಾಳಿ ನಡೆದಾಗ ಸೇನೆಯ ಮೂವ್ಮೆಂಟ್ಸ್ ಏನಾದ್ರೂ ಆದ್ರೆ ಅದನ್ನ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಮಾಹಿತಿಗಳನ್ನ ಪರಸ್ಪರರು ವಿನಿಯೋಗ ಮಾಡಿಕೊಳ್ಬೇಕು ಅನ್ನೋದು ಈ ಅಗ್ರಿಮೆಂಟ್. ಈಗ ಹೇಳಿ, ಈ ಒಪ್ಪಂದಕ್ಕೆ ಸಹಿ ಹಾಕಿದ ಅಂದಿನ ಸರ್ಕಾರ ಮಾಡಿದ್ದು ದೇಶದ್ರೋಹನ? ಕಾಂಗ್ರೆಸ್ ಕಾ ಹಾತ್ ಪಾಕಿಸ್ತಾನ್ ಕಾ ವೋಟ್ ಬ್ಯಾಂಕ್ ಕಾ ಸಾಥ್ ಅಂತ ಟ್ವೀಟ್ ಮಾಡಿದ್ರು ಬಿಜೆಪಿಯ ನಿಶಿಕಾಂತ್ ದುಬೆ. ಕಾಂಗ್ರೆಸ್ನವರೇ ಪಾಕಿಸ್ತಾನದ ಜೊತೆಗೆ ಮಾಡಿಕೊಂಡ ಈ ಅಗ್ರಿಮೆಂಟ್ ನ ಆಗ ಯಾಕೆ ದೇಶದ್ರೋಹ ಅಂತ ಭಾವಿಸಿರ್ಲಿಲ್ಲ? ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸ್ತೀವಿ ಅನ್ನುವ ಜೈಶಂಕರ್ ಅವರ ಹೇಳಿಕೆನ ಇಟ್ಕೊಂಡು ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡೋ ಸುಳಿವು ಕೊಟ್ಬಿಟ್ಟಿದ್ದಾರೆ ಅಂತ ಕಾಂಗ್ರೆಸ್ ಸರ್ಕಾರ ಬೊಬ್ಬೆ ಹೊಡೆಯುತ್ತೆ. ಇದು ಕ್ರೈಮ್ ಅಲ್ಲವೇ ಅಂತ ಕೇಳೋ ಕಾಂಗ್ರೆಸ್ನವರು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಮಾಡಿದ್ದು ಕ್ರೈಮ್ ಅಲ್ಲವೇ ಹಾಗಾದ್ರೆ? ಇದನ್ನೇ ನಿಶಿಕಾಂತ್ ದುಬೆ ಕೇಳಿರೋದು. ಈ ರೀತಿಯ ಒಪ್ಪಂದ ಪ್ರಪಂಚದಲ್ಲಿ ಎಲ್ಲೂ ಆಗಿಲ್ಲ. ಪಿಟಿಐಗೆ ಮಾತಾಡ್ತಾ ನಿಶಿಕಾಂತ್ ದುಬೆ ಹೇಳಿರೋದು, ನಾವು ಸಾವಿರದ ಒಂಬೈನೂರ ನಲವತ್ತೇಳರಿಂದ ಪಾಕಿಸ್ತಾನನ ಟೆರರಿಸ್ಟ್ ಕಂಟ್ರಿ ಅಂತಾನೆ ನೋಡ್ತಾ ಬಂದಿರೋದು. ಆಗಿನಿಂದಲೂ ಕಾಂಗ್ರೆಸ್ ಪಾಕಿಸ್ತಾನಕ್ಕೆ ಅನುಗ್ರಹ ಮಾಡ್ತಾನೆ ಬಂದಿದೆ. ಅದು ಸಾವಿರದ ಒಂಬೈನೂರ ಐವತ್ತರ ನೆಹರು ಲಿಯಾಕತ್ ಒಪ್ಪಂದ ಇರ್ಬೋದು, ಸಿಂಧು ಜಲಸಂಧಿ ಅಗ್ರಿಮೆಂಟ್ ಇರ್ಬೋದು, ಸಾವಿರದ ಒಂಬೈನೂರ ಎಪ್ಪತ್ತೈದರ ಶಿಮ್ಲಾ ಒಪ್ಪಂದ ಇರ್ಬೋದು. ಪ್ರತಿ ಬಾರಿನೂ ಪಾಕಿಸ್ತಾನಕ್ಕೆ ಅನುಗ್ರಹ ಮಾಡ್ತಾ ಬಂದಿರೋದು ಭಾರತದ ಕಾಂಗ್ರೆಸ್ ಪಕ್ಷ. ಇದನ್ನ ನಿಶಿಕಾಂತ್ ದುಬೆ ಹೇಳಿರೋದು. ರಾಹುಲ್ ಗಾಂಧಿ ಅವರು ಕೇವಲ ಬಾಯಿ ಮಾತಿನಲ್ಲಿ ಇ ಎಂ ಎ ಜೈಶಂಕರ್ ವಿರುದ್ಧ ವಾಗ್ದಾಳಿ ಮಾಡಿದ್ರೆ, ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಇವರೇ ಪಾಕಿಸ್ತಾನದ ವಿರುದ್ಧ ಮಾಡಿಕೊಂಡ ಒಪ್ಪಂದದ ಡಾಕ್ಯುಮೆಂಟ್ ನ ರಿಲೀಸ್ ಮಾಡೋ ಮೂಲಕ ದಾಖಲೆ ಕೊಟ್ಟು ವಾಗ್ದಾಳಿ ಮಾಡಿದ್ರು ನಿಶಿಕಾಂತ್ ದುಬೆ. ಕಾಂಗ್ರೆಸ್ ಪಕ್ಷ ಭಾರತದ ಸೇನೆಯನ್ನ ಬಲಾಢ್ಯವಾಗೋದಕ್ಕೆ ಬಿಡಲೇ ಇಲ್ವಾ ಅನುಮಾನಗಳು ಮೂಡುತ್ತೆ. ಚೀನಾದ ಜೊತೆ ಮಾಡಿಕೊಂಡ ಒಪ್ಪಂದ ಆದ್ರೂ ಏನು, ಎಂಒಯುಗೆ ಸೈನ್ ಮಾಡಿದ್ದು ಯಾಕೆ? ಸುಪ್ರೀಂ ಕೋರ್ಟ್ ಅದರ ಬಗ್ಗೆ ಮಾತಾಡಿದೆ. ಇದೇನಿದು, ಎಂತಹ ಒಪ್ಪಂದ ನೀವು ಚೀನಾದ ಜೊತೆಗೆ ಮಾಡ್ಕೊಂಡಿರೋದು ಅಂತ. ಈವರೆಗೂ ಆ ರಹಸ್ಯ ಒಪ್ಪಂದ ಏನು ಅನ್ನೋದ್ರ ಬಗ್ಗೆ ಕಾಂಗ್ರೆಸ್ ಪಕ್ಷ ಆಗ್ಲಿ ಚೀನಾದ ಕಮ್ಯುನಿಸ್ಟ್ ಪಾರ್ಟಿ ಆಗ್ಲಿ ಬಾಯಿ ಬಿಟ್ಟಿಲ್ಲ ನೋಡಿ. ಇನ್ನೂ ಒಂದು ವಿಚಾರ ಹೇಳ್ತೀನಿ. ಕಾಂಗ್ರೆಸ್ನ ಮನಮೋಹನ್ ಸಿಂಗ್ ಅವರ ಸರ್ಕಾರ ಇದ್ದಾಗ ಕಾಂಗ್ರೆಸ್ನ ಒಂದು ಹತ್ತಿರದ ಕಂಪನಿ ಜಿ ಎಂ ಆರ್ ಅವರಿಗೆ ದಿಲ್ಲಿಯ ಏರ್ಪೋರ್ಟ್ ಮಾಡೋದಕ್ಕೆ ಮತ್ತು ಅದನ್ನ ಆಪರೇಟ್ ಮಾಡೋದಕ್ಕೆ ಮೂವತ್ತು ವರ್ಷಗಳ ಗುತ್ತಿಗೆ ಕೊಡಲಾಗಿತ್ತು. ಇನ್ನೂ ಒಂದು ವಿಚಾರ ಏನು ಅಂದ್ರೆ, ಇದೇ ಜಿ ಎಂ ಆರ್ ಕಂಪನಿ ತುರ್ಕಿಯ ಸೆಲಬಿ ಅನ್ನುವ ಕಂಪನಿಯ ಜೊತೆಗೆ ಮೂವತ್ತು ವರ್ಷಗಳ ಕಾಂಟ್ರಾಕ್ಟ್ ಗೆ ಸೈನ್ ಮಾಡಿದೆ. ಯಾವ ಜಿ ಎಂ ಆರ್ ಗೆ ಮತ್ತು ತುರ್ಕಿಯ ಸೆಲಬಿ ಕಂಪನಿಗೆ ಭಾರತದ ಏರ್ಪೋರ್ಟ್ ಗಳನ್ನ ನಿರ್ಮಾಣ ಮಾಡೋ ಮತ್ತು ಆಪರೇಟ್ ಮಾಡೋ ಜವಾಬ್ದಾರಿ ಕೊಡಲಾಗಿತ್ತೋ ಅದೇ ಕಂಪನಿಗಳ ವಿರುದ್ಧ ಈಗ ಸಿಬಿಐ ಎನ್ಕ್ವೈರಿ ನಡೀತಾ ಇದೆ. ಕಾಂಗ್ರೆಸ್ ಆಳ್ವಿಕೆನಲ್ಲಿ ಈ ಕಂಪನಿಗಳಿಗೆ ಕವಡೆ ಕಾಸಿನ ಕಿಮ್ಮತ್ತಿಗೆ ಸಾವಿರಾರು ಕೋಟಿ ಎಕರೆ ಬಾಳುವ ಭೂಮಿಯನ್ನ ಕೊಡಲಾಗಿತ್ತು ನೋಡಿ. ದೇಶದ ಹಣಕಾಸು ಖಜಾನೆಗೆ ಸಾವಿರಾರು ಕೋಟಿ ರೂಪಾಯಿಗಳ ಪಂಗನಾಮ. ಅದು ಈ ಅಗ್ರಿಮೆಂಟ್ ಆದ ಸಂದರ್ಭ ನೋಡಿ. ಎರಡ್ ಸಾವಿರದ ಎಂಟರಲ್ಲಿ ಮುಂಬೈನಲ್ಲಿ ಅಟ್ಯಾಕ್ ಆಗಿತ್ತು. ನೂರಾರು ಜನ ಅಮಾಯಕರ ಜೀವ ತೆಗೆದಿದ್ರು ಟೆರರಿಸ್ಟ್ಗಳು.
ಆಗ ಇದೇ ತುರ್ಕಿ ಪಾಕಿಸ್ತಾನದ ಜೊತೆಗೆ ನಿಂತಿತ್ತು ಭಾರತದ ವಿರುದ್ಧವಾಗಿ. ಆ ಸಂದರ್ಭದಲ್ಲೇ ಕಾಂಗ್ರೆಸ್ ಪಕ್ಷ ಈ ಅಗ್ರಿಮೆಂಟ್ಗೆ ಸೈನ್ ಮಾಡಿದ್ದು ನೋಡಿ. ಯೋಚನೆ ಮಾಡಿ, ಭಾರತದ ಏರ್ಪೋರ್ಟ್ ಅಂದ್ರೆ ಅದು ಇಂಟರ್ನಲ್ ಸೆಕ್ಯೂರಿಟಿಗೆ ಸಂಬಂಧಪಟ್ಟ ವಿಚಾರ. ಅದನ್ನು ಈಗ ನಮ್ಮ ಶತ್ರು ರಾಷ್ಟ್ರವಾಗಿರುವ ತುರ್ಕಿಯ ಕಂಪನಿಗೆ ಕೊಡೋ ಮೂಲಕ ಒಪ್ಪಂದ ಮಾಡ್ಕೊಂಡಿತ್ತು ಕಾಂಗ್ರೆಸ್ ಸರ್ಕಾರ. ಇವರೆಲ್ಲ ಹೇಳ್ತಾ ಇದ್ದಿದ್ದೇನು, ಆಪರೇಷನ್ ಸಿಂಧೂರ ಆಗೋಕ್ಕೂ ಮುಂಚೆ ಮೋದಿ ಸೈಲೆಂಟ್ ಆಗಿದ್ದಾರೆ, ಯಾಕೆ ಭಯೋತ್ಪಾದಕರ ವಿರುದ್ಧ ಕ್ರಮ ಕೈಗೊಳ್ತಾ ಇಲ್ಲ ಅಂತ ಹಾರಾಟ ಚೀರಾಟ ಮಾಡೋರು. ಆಪರೇಷನ್ ಸಿಂಧೂರ ಶುರುವಾದ ನಂತರ ಶಾಂತಿ ಶಾಂತಿ ಅಂತ ಶಾಂತಿಯ ಪಾಠ ಮಾಡೋದಕ್ಕೆ ಶುರು ಮಾಡಿದ್ರು. ಯಾವಾಗ ಸೀಸ್ ಫೈರ್ ಆಯ್ತೋ ಟ್ರಂಪ್ಗೆ ಪಾಕಿಸ್ತಾನಕ್ಕೆ ಎದುರಿ ಮೋದಿ ಯುದ್ಧ ನಿಲ್ಲಿಸ್ಬಿಟ್ರು ಅನ್ನೋದಕ್ಕೆ ಶುರು ಮಾಡಿದ್ರು. ಇವರ ಅನುಕೂಲಕ್ಕೆ ತಕ್ಕಂತೆ ಹೆಂಗೆ ನರೇಟಿವ್ ಚೇಂಜ್ ಮಾಡ್ತಾರೆ ನೋಡಿ. ಇದೇ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದಾಗ ಮುಂಬೈ ಅಟ್ಯಾಕ್ ಆಯ್ತು, ಏನ್ ಆಕ್ಷನ್ ಮಾಡಿದ್ರು? ಇವರದ್ದೇ ರಕ್ಷಣಾ ಸಚಿವ ಎ ಕೆ ಆಂಟನಿಯವರು ಭಾರತದ ಸಂಸತ್ತಿನಲ್ಲೇ ನಿಂತು ಹೇಳಿದ್ರು, ಭಾರತ ಚೀನಾ ಬಾರ್ಡರ್ ನಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡದೇ ಇರೋದೇ ನಮ್ಮ ರಕ್ಷಣಾ ನೀತಿ ಅಂತ. ಚೀನಾ ಬಾರ್ಡರ್ ನಲ್ಲಿ ನಾವು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡಿದ್ರೆ ಚೀನಾ ಅಗ್ರೆಸಿವ್ ಆಗ್ಬಿಡುತ್ತೆ, ಇದರಿಂದ ಭಾರತಕ್ಕೆ ಆತಂಕ, ಹಾಗಾಗಿ ಬಾರ್ಡರ್ ನ ನಾವು ಡೆವಲಪ್ಮೆಂಟ್ ಮಾಡದೇ ಇರೋದೇ ಒಳ್ಳೇದು. ಇದು ನೋಡಿ ಕಾಂಗ್ರೆಸ್ ಸರ್ಕಾರದ ವೀರತ್ವ, ಶೂರತ್ವ ಶತ್ರುಗಳ ವಿರುದ್ಧ. ಕೈಲಾಗದ ಹೇಡಿಯ ರೀತಿ ಲೋಕಸಭೆಯಲ್ಲೇ ನಿಂತು ಕಾಂಗ್ರೆಸ್ನ ರಕ್ಷಣಾ ಸಚಿವರು ಉತ್ತರ ಕೊಟ್ಟಿದ್ರು. ಇನ್ನೊಂದು ವಿಚಾರ ಹೇಳ್ತೀನಿ, ಮೋದಿ ಸರ್ಕಾರ ಬಂದ ಹತ್ತೇ ವರ್ಷಗಳಲ್ಲಿ ಎಸ್ ಫೋರ್ ಹಂಡ್ರೆಡ್ ಬಂತು, ರಫೇಲ್ ಯುದ್ಧ ವಿಮಾನಗಳು ಬಂತು, ಸಾವಿರಾರು ಡ್ರೋನ್ಗಳು ಸೇನೆಗೆ ಸೇರ್ಪಡೆಯಾಯ್ತು, ಬ್ರಹ್ಮೋಸ್ ಮಿಸೈಲ್ಗಳ ಮ್ಯಾನುಫ್ಯಾಕ್ಚರ್ ಆಯ್ತು, ಭಾರತ ಸೈನಿಕರ ಎದುರಿಗೆ ಬುಲೆಟ್ ಪ್ರೂಫ್ ಜಾಕೆಟ್ ಬಂತು, ತಲೆಗೆ ಬುಲೆಟ್ ಪ್ರೂಫ್ ಹೆಲ್ಮೆಟ್ ಬಂತು. ಇದೇ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎರಡ್ ಸಾವಿರದ ಒಂಬತ್ತರಲ್ಲಿ ಸೇನೆಗೆ ಬುಲೆಟ್ ಪ್ರೂಫ್ ಜಾಕೆಟ್ ಬೇಕು ಅನ್ನೋ ಮನವಿ ಹೋಗಿತ್ತು. ಆದ್ರೆ ಅದು ಈಡೇರಿದ್ ಯಾವಾಗ ಗೊತ್ತಾ? ಎರಡ್ ಸಾವಿರದ ಹದಿನೆಂಟರಲ್ಲಿ ಮೋದಿ ಸರ್ಕಾರ ಬಂದಾಗ. ಇದು ನೋಡಿ ಕಾಂಗ್ರೆಸ್ನವರು ಅಧಿಕಾರದಲ್ಲಿದ್ದಾಗ ದೇಶದ ಸುರಕ್ಷತೆಗೆ ಕೊಟ್ಟ ಕೊಡುಗೆಗಳು. ದೇಶದ ಯುದ್ಧೋಪಕರಣಗಳನ್ನು ಆಧುನೀಕರಣ ಮಾಡೋದೇ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದಾಗ ಸ್ಟಾಗ್ನೆಂಟ್ ಆಗೋಗ್ಬಿಟ್ಟಿತ್ತು, ಆಲ್ಮೋಸ್ಟ್ ಆಲ್ ನಿಲ್ಲಾಗಿತ್ತು. ಅದೇ ಮೋದಿ ಬಂದ ನಂತರ ಮೇಕ್ ಇನ್ ಇಂಡಿಯಾದಲ್ಲಿ ಮಾಡಿದ ಬ್ರಹ್ಮೋಸ್ಗಳು, ಡ್ರೋನ್ಗಳು ಪಾಕಿಸ್ತಾನದ ವಿರುದ್ಧ ಭಾರತಕ್ಕೆ ಜಯ ತಂದುಕೊಟ್ಟಿದ್ದಾವೆ. ಇನ್ನೂ ಒಂದು ಎಕ್ಸಾಂಪಲ್ ಕೊಡ್ತೀನಿ, ತೇಜಸ್ ಸ್ವದೇಶಿ ನಿರ್ಮಿತ ಯುದ್ಧ ವಿಮಾನ. ಇದರ ಪ್ರಕ್ರಿಯೆ ಶುರುವಾಗಿದ್ದು ಯಾವಾಗ? ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ. ಅದನ್ನ ಸಂಪೂರ್ಣಗೊಳಿಸಿದ್ ಯಾರು? ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಎರಡ್ ಸಾವಿರದ ಹದಿನಾರರಲ್ಲಿ ತೇಜಸ್ನ ಫಸ್ಟ್ ಸ್ಕ್ವಾಡ್ರನ್ ಭಾರತ ಸೇನೆಗೆ ಸೇರ್ತು. ಎರಡ್ ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೂ ಕಾಂಗ್ರೆಸ್ ಸರ್ಕಾರ ಇತ್ತಲ್ಲ, ತೇಜಸ್ ಬಗ್ಗೆ ಒಂದು ಹುಲ್ಲು ಕಡ್ಡಿನೂ ಅಲ್ಲಾಡ್ಸಿರ್ಲಿಲ್ಲ. ಇಷ್ಟೆಲ್ಲಾ ಲೂಪ್ ಹೋಲ್ಸ್ ಗಳಿದೆ. ಅವರೇ ಮಾಡಿರ್ತಕ್ಕಂತಹ ನಿರ್ಧಾರಗಳನ್ನ ಕಾಂಗ್ರೆಸ್ನವರು ಒಮ್ಮೆ ಹಿಂದೆ ತಿರುಗಿ ನೋಡ್ಬೇಕು. ದೇಶಕ್ಕೆ ಸಿಕ್ಕಿರೋ ಸಮರ್ಥ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುವ ಮುಂಚೆ ನಿಮ್ಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.